ನಟಿ Sudharani ಅವರಿಗೆ ಹೆಣ್ಣು ಮಗು ಜನನ. ಅರೆ ಏನಿದು ಕಂಪ್ಲೀಟ್ ಡೀಟೇಲ್ಸ್ ವಿಡಿಯೋದಲ್ಲಿ ನೋಡೋಣ. Sudharani ಅವರ ಒಂದು ಹೆಸರು ಕೇಳಿದ್ರೆ ಸಾಕು, ಕನ್ನಡ ಸಿನಿಮಾ ಇಂಡಸ್ಟ್ರಿ ಪ್ರೇಮಿಗಳಿಗೆ ತುಂಬಾನೇ ಖುಷಿ ಆಗುತ್ತೆ. ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿ ಅಭಿನಯ ಮಾಡಿದಂತವ್ರು. 51ನೇ ವಯಸ್ಸಿಗೆ ಕಾಲಿಟ್ಟಿರುವಂತ ಅವರನ್ನ ಈಗಲೂ ಅಭಿಮಾನಿಗಳು ಆರಾಧಿಸುತ್ತಾರೆ, ಜನರು ಚಪ್ಪಾಳೆ ಹೊಡಿತಾರೆ. Sudharani ಅವರು ಆರೋಗ್ಯದಲ್ಲಿ ಕಂಪ್ಲೀಟ್ ಆಗಿ ಏರುಪೇರು ಆಗಿದೆ. ಹಾಗಾದ್ರೆ ಏನಿದು ಕಂಪ್ಲೀಟ್ ಡೀಟೇಲ್ಸ್ ನ ಈ ವಿಡಿಯೋದಲ್ಲಿಯೂ ಸಹ ನೋಡಬಹುದು. ಸಾಲು ಸಾಲು ಅವಕಾಶಗಳು ಸಿನಿಮಾಗಳಲ್ಲಿ ಹುಡುಕಿಕೊಂಡು ಬಂತು, ಒಳ್ಳೊಳ್ಳೆ ಸಿನಿಮಾಗಳಲ್ಲಿಯೂ ಕೂಡ ನಟಿಸಿದ್ರು. ಅಂದಾಗೆ ಈ ಒಂದು ಸಿನಿಮಾ ವಿಚಾರವಾಗಿ ಅಲ್ಲ, ಇದು ಕಂಪ್ಲೀಟ್ ಆಗಿ ರಿಯಲ್ ಲೈಫ್ ವಿಚಾರವೂ ಕೂಡ ಅಲ್ಲ. Sudharani ಅವರು ಒಂದು ಸೀರಿಯಲ್ ನಲ್ಲಿ ನಡೆಸ್ತಾ ಇದ್ದಾರೆ, ಅದು ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿದೆ. ಎಸ್ ಹೌದು, ಸೀರಿಯಲ್ ನಲ್ಲಿ ತುಂಬಾನೇ ಈಗ ಬ್ಯುಸಿ ಆಗಿದ್ದಾರೆ. ಅಭಿನಯ ಮಾಡ್ತಿರುವಂತಹ ಸೀರಿಯಲ್ ತುಂಬಾನೇ TRP ಕೂಡ ಜಾಸ್ತಿ ಇದೆ. ಅದು ಕಂಪ್ಲೀಟ್ ಆಗಿ ಈಗ ಶ್ರೀರಸ್ತು ಶುಭಮಸ್ತು ಅಂತ ಒಂದು ಧಾರಾವಾಹಿಯಲ್ಲಿ ಹೆಣ್ಣು ಮಗುವಿಗೆ ಜನ್ಮವನ್ನ ನೀಡಿದ್ದಾರೆ ಅಂತಾನೆ ಹೇಳ್ಬೋದು Sudharani ಅವರು. ತುಂಬಾ ಜನ ಏನ್ ಅನ್ಕೊಳ್ತಾರೆ, ರಿಯಲ್ ಲೈಫ್ ನಲ್ಲಿ ಏನಾದ್ರು ಈಗ ಜನ್ಮ ನೀಡ್ಬಿಟ್ರ ಅಂತ. ಬಟ್ ಈ ಒಂದು ಧಾರಾವಾಹಿಯ ಮೂಲಕ Sudharani ಅವರು ಕನ್ನಡ ಕಿರುತೆರೆಯ ಲೋಕದಲ್ಲಿ ಇತಿಹಾಸವನ್ನ ಸೃಷ್ಟಿಸಿದ್ದಾರೆ. ದೊಡ್ಡ ತಿರುವು ಕೂಡ ಪಡೆದುಕೊಂಡಿದೆ. Sudharani ಅವರು ಹೆಣ್ಣು ಮಗುವಿಗೆ ಜನ್ಮ ನೀಡಿದ್ದು ಆರೋಗ್ಯ ಏರುಪೇರು ಕೂಡ ಉಂಟಾಗಿದೆ. ಇಂದಿನ ಎಪಿಸೋಡ್ ಸಾಕಷ್ಟು ಗಮನ ಕೂಡ ಸೆಳೆದಿದೆ. ನೀವು ಕೂಡ ಧಾರಾವಾಹಿ ನೋಡಿದ್ರೆ ಕಂಪ್ಲೀಟ್ ಆಗಿ ಅರ್ಥ ಆಗುತ್ತೆ.